ಹಾಯ್ ಹಲೋ ನಮಸ್ಕಾರ, ನಿಮಗೆಲ್ಲರಿಗೂ ಸ್ವಾಗತ ಆಶಾ ಅಡುಗೆ ಮನೆಗೆ. ಕೆಲವೊಂದು ಸರ್ತಿ ನಾವು ಮನೆಯಲ್ಲಿ ಏನಾದರೂ ಕಾಯಿಪಲ್ಯ ಮಾಡಬೇಕಂದ್ರೆ ಮಾಡುವಂಥ ಮೂಡು ಇರೋದಿಲ್ಲ, ಇಲ್ಲ ಅಂದರೆ ಕೆಲವೊಂದು ಸರ್ತಿ ಕಾಯಿಪಲ್ಯ ಕೂಡ ಇರೋದಿಲ್ಲ, ಇಲ್ಲ ಅಂದರೆ ಕೆಲವೊಂದು ಸರ್ತಿ ಇನ್ಸ್ಟೆಂಟಾಗಿ ಏನಾದರೂ ತಿನ್ನುವಂಥ ಆಸೆ ಆಗಿರುತ್ತೆ ಅಲ್ವಾ, ಅಂಥ ಸಮಯದಲ್ಲಿ ನೀವು ಕೇವಲ ಐದು ನಿಮಿಷದಲ್ಲಿ ಇದನ್ನು ಮಾಡಿ ತಿನ್ಬೋದು. ಇದನ್ನು ಅನ್ನದ ಜೊತೆ ಕೂಡ ತಿನ್ಬೋದು, ರೊಟ್ಟಿ ಜೊತೆ ಕೂಡ, ಚಪಾತಿ ಜೊತೆ ಕೂಡ ಪರ್ಫೆಕ್ಟ್ ಕಾಂಬಿನೇಷನ್ ಇದೆ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಎಲ್ಲಕ್ಕಿಂತ ಮೊದಲು ನಾನು ಇಲ್ಲಿ ಈರುಳ್ಳಿನ ತೆಗೆದುಕೊಂಡಿದ್ದೇನೆ, ನಾಲ್ಕು ಈರುಳ್ಳಿನ, ಎರಡು ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಅದೇ ರೀತಿಯಾಗಿ ಕೊತ್ತಂಬರಿ ಸೊಪ್ಪು ಕೂಡ ತೆಗೆದುಕೊಂಡಿದ್ದೇನೆ. ನೋಡಿ, ಈ ಈರುಳ್ಳಿ ನಾನು ನಾಲ್ಕು ಈರುಳ್ಳಿನ ತೆಗೆದುಕೊಂಡಿದ್ದೇನೆ. ಇದು ಮೂರಿಂದ ನಾಲ್ಕು ಜನರಿಗೋಸ್ಕರ ಪರ್ಫೆಕ್ಟ್ ಆಗಿದೆ. ಇಲ್ಲಿ ನೋಡಿ, ನಾಲ್ಕು ಈರುಳ್ಳಿನ ನಾವು ಈ ರೀತಿಯಾಗಿ ಸಣ್ಣಗೆ ಕಟ್ ಮಾಡಬೇಕಾಗುತ್ತೆ. ಇದನ್ನು ನೀವು ಉದ್ದಕ್ಕೆ ಕಟ್ ಮಾಡಬೇಡಿ, ತುಂಬಾ ಸಣ್ಣಗೆ ಕಟ್ ಮಾಡಿ. ಇದೇ ರೀತಿಯಾಗಿ ನಾವು ನಾಲ್ಕು ಈರುಳ್ಳಿ ಕೂಡ ಚೆನ್ನಾಗಿ ಕಟ್ ಮಾಡಬೇಕಾಗುತ್ತೆ. ಈ ರೀತಿಯಾಗಿ ನಾವು ಸಣ್ಣಗೆ ಈರುಳ್ಳಿನ ಕಟ್ ಮಾಡಿದ ನಂತರ ನೋಡಿ, ನಾವು ನೆಕ್ಸ್ಟ್ ಇಲ್ಲಿ ನಾನು ಇಲ್ಲಿ ನಾಲ್ಕು ಈರುಳ್ಳಿ ಕೂಡ ಚೆನ್ನಾಗಿ ಇದೇ ರೀತಿಯಾಗಿ ಸೇಮ್ ಸಣ್ಣಗೆ ಕಟ್ ಮಾಡಿದ್ದೇನೆ. ಇದರ ನಂತರ ನೋಡಿ, ನಾವು ಇಲ್ಲಿ ಹಸಿ ಮೆಣಸಿನ್ಕಾಯಿ ಇರುತ್ತೆ ಅಲ್ವಾ, ಇದು ನಮಗೆ ಒಂದು ಇಲ್ಲ ಎರಡು ಅಷ್ಟೇ ಇದ್ದರೆ ಸಾಕು. ತುಂಬ ಖಾರ ಇದ್ದರೆ ಒಂದೇ ಯೂಸ್ ಮಾಡಿ, ಇಲ್ಲ ಅಂದರೆ ಎರಡು ಯೂಸ್ ಮಾಡಿ, ಸ್ವಲ್ಪ ಸಪ್ಪಗೆ ಇದ್ದರೆ. ಇಲ್ಲಿ ನೋಡಿ, ಎರಡು ಹಸಿ ಮೆಣಸಿನ್ಕಾಯಿನ ಕಟ್ ಮಾಡಿದ್ದೇನೆ. ಅದರ ನಂತರ ನೋಡಿ, ನಾನು ಒಂದು ಬೆಳ್ಳುಳ್ಳಿ ಗಡ್ಡೆಯಲ್ಲಿ ಈ ಥರ ಹಾಫ್ ಬೆಳ್ಳುಳ್ಳಿ ಗಡ್ಡೆ ಇರುತ್ತೆ ಅಲ್ವಾ, ಅದರ ಇದೇ ರೀತಿಯಾಗಿ ಬೆಳ್ಳುಳ್ಳಿನ ಸುಲಿದು ಇದನ್ನು ಕೂಡ ನಾವು ಸಣ್ಣಗೆ ಕಟ್ ಮಾಡಬೇಕಾಗುತ್ತೆ. ಇದನ್ನು ನಾವು ಜಜ್ಜು ಅವಶ್ಯ ಅವಶ್ಯಕತೆಯೂ ಇರೋದಿಲ್ಲ. ಇದನ್ನು ಕೂಡ ನಾವು ಸಣ್ಣಗೆ ಕಟ್ ಮಾಡೋಣ. ಇದನ್ನು ಕಟ್ ಮಾಡಿದ ನಂತರ ನೋಡಿ, ಒಂದು ನಾ ಹಾಫ್ ಕಪ್ ಆಗುವಷ್ಟು ನಾವು ಇಲ್ಲಿ ಕೊತ್ತಂಬರಿ ಸೊಪ್ಪನ್ನು ತೆಗೆದುಕೊಂಡು ಇದನ್ನು ಕೂಡ ಸಣ್ಣಗೆ ಕಟ್ ಮಾಡಬೇಕಾಗುತ್ತೆ. ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡಿದ ನಂತರ ನೋಡಿ, ಒಂದು ಬೌಲಲ್ಲಿ ನಾವು ಕಟ್ ಮಾಡಿಟ್ಟಿರುವಂಥ ಈರುಳ್ಳಿನ ಒಂದು ಬೌಲಲ್ಲಿ ಕಟ್ ಮಾಡಿಟ್ಟಿರುವಂಥ ಈರುಳ್ಳಿನ ಹಾಕೋಬೇಕು. ಅದರ ನಂತರ ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಅದೇ ರೀತಿಯಾಗಿ ಕೊತ್ತಂಬರಿ ಸೊಪ್ಪು ಕೂಡ ನಾನು ಇಲ್ಲಿ ಎಲ್ಲವನ್ನು ಒಂದು ಬೌಲಲ್ಲಿ ಈ ರೀತಿಯಾಗಿ ಹಾಕಿ ಹಾಕಬೇಕು. ಅದರ ನಂತರ ನೋಡಿ, ಒನ್ ಫೋರ್ ಟೇಬಲ್ ಸ್ಪೂನ್ ಆಗುವಷ್ಟು ಅರಿಶಿನ, ಹಾಫ್ ಟೇಬಲ್ ಸ್ಪೂನ್ ಆಗುವಷ್ಟು ಜೀರಿಗೆ ಪೌಡರ್, ಅದರ ನಂತರ ಹಾಫ್ ಟೇಬಲ್ ಸ್ಪೂನ್ ಆಗುವಷ್ಟು ನಾವು ಇಲ್ಲಿ ಕೊತ್ತಂಬರಿ ಕಾಳು ಪುಡಿನ ಹಾಕಬೇಕು. ಇದನ್ನು ಹಾಕಿದ ನಂತರ ನೋಡಿ, ನಾವು ಏಟ್ ಸ್ಪೂನಷ್ಟು ನಾವು ಇಲ್ಲಿ ಕೆಂಪು ಖಾರದ ಪುಡಿನ ಹಾಕಬೇಕು. ನಿಮಗೆ ತುಂಬ ಖಾರ ಇಷ್ಟ ಇಲ್ಲ ಅಂದರೆ ಒಂದೂವರೆ ಸ್ಪೂನ್ ಯೂಸ್ ಮಾಡ್ಬೋದು. ಅದರ ನಂತರ ನೋಡಿ, ನಾನು ಇದಕ್ಕೆ ಹಾಫ್ ಟೇಬಲ್ ಸ್ಪೂನಷ್ಟು ಇಲ್ಲಿ ಉಪ್ಪನ್ನು ಹಾಕ್ತಾ ಇದ್ದೇನೆ. ನೀವು ನಿಮ್ಮ ರುಚಿಗೆ ತಕ್ಕಷ್ಟು ಹಾಕ್ಬೋದು. ಅದರ ನಂತರ ನೋಡಿ, ಇದನ್ನೆಲ್ಲವನ್ನು ಹಾಕಿದ ನಂತರ ನಾವು ಇಲ್ಲಿ ಗ್ಯಾಸ್ ಮೇಲೆ ಒಂದೂವರೆ ಎರಡು ಸ್ಪೂನಷ್ಟು ನಾವು ಇಲ್ಲಿ ಆಯಿಲ್ನ ಚೆನ್ನಾಗಿ ಬಿಸಿ ಮಾಡ್ಕೋಬೇಕಾಗುತ್ತೆ. ಆಯಿಲ್ನ ಬಿಸಿ ಮಾಡಿದ ನಂತರ ನೋಡಿ, ಒಂದು ಚುಟ್ಕಿಯಷ್ಟು ಇದಕ್ಕೆ ಹಿಂಗನ್ನು ಹಾಕಬೇಕು. ಹಿಂಗನ್ನು ಹಾಕಿದ ನಂತರ ನೋಡಿ, ಇದನ್ನು ಚೆನ್ನಾಗಿ ಬಿಸಿ ಮಾಡಬೇಕು. ಬಿಸಿ ಮಾಡಿದ ನಂತರ ಈ ಒಗ್ಗರಣೆನ ನಾವು ಇದಕ್ಕೆ ಟ್ರಾನ್ಸ್ಫರ್ ಮಾಡಬೇಕು, ಇದಕ್ಕೆ ಹಾಕಬೇಕು. ಈ ರೀತಿ ಹಾಕಿದ ನಂತರ ನೋಡಿ, ಇದನ್ನು ಒಂದ್ಸರ್ತಿ ನಾವು ಚೆನ್ನಾಗಿ ಮಿಕ್ಸ್ ಮಾಡೋಣ ಈ ರೀತಿಯಾಗಿ ಸ್ಪೂನಿಂದ.
ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಹೋಗಬೇಕು. ಇದೇ ರೀತಿಯಾಗಿ ನಾವು ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ನೋಡಿ, ಇದಕ್ಕೆ ಶೇಂಗಾ ಇರುತ್ತೆ ಅಲ್ವಾ, ಶೇಂಗಾ ಪುಡಿ, ಅದನ್ನು ನಾವು ಚೆನ್ನಾಗಿ ಶೇಂಗಾನ ಹುರಿದು ಅದರ ಪುಡಿನ ಮಾಡ್ಕೋಬೇಕು. ತುಂಬ ಸಣ್ಣಗೆ ಕೂಡ ಇರಬಾರ್ದು, ಸ್ವಲ್ಪ ದಪ್ಪ ದಪ್ಪನೇ ಇರಬೇಕು. ಈ ರೀತಿಯಾದ ಶೇಂಗಾ ಪುಡಿನ ನಾವು ಇದಕ್ಕೆ ಏಳು ಸ್ಪೂನಷ್ಟು ಹಾಕಿ ಇದನ್ನು ಕೂಡ ನಾವು ಇದಕ್ಕೆ ಮಿಕ್ಸ್ ಮಾಡಬೇಕು. ಇದನ್ನು ಮಿಕ್ಸ್ ಮಾಡಿದ ನಂತರ ನೋಡಿ, ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಆಗಬೇಕು. ಇದನ್ನು ಮಿಕ್ಸ್ ಮಾಡಿದ ನಂತರ ಒಂದರಿಂದ ಎರಡು ನಿಮಿಷ ಇದೇ ರೀತಿಯಾಗಿ ಬಿಟ್ಟು ಇದನ್ನು ನೀವು ಅನ್ನದ ಜೊತೆ ಇಲ್ಲ, ಚಪಾತಿ ಇಲ್ಲ, ರೊಟ್ಟಿ ಜೊತೆನೂ ಇದು ಪರ್ಫೆಕ್ಟ್ ಕಾಂಬಿನೇಷನ್ ಇರುತ್ತೆ. ಒಂದು ಸರ್ತಿ ಟ್ರೈ ಮಾಡಿ. ಇದೇ ರೀತಿಯಾದ ಹೊಸ ಹೊಸ ವಿಡಿಯೋಗಳನ್ನು ನೋಡಬೇಕಂತ ಇದ್ದರೆ ಎಲ್ಲಕ್ಕಿಂತ ಮೊದಲು ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thanks for watching this video. ತುಂಬಾ ಪರ್ಫೆಕ್ಟ್ ಆದ ಅನ್ನದ ಜೊತೆ ಅಂತೂ ತುಂಬಾ ಟೇಸ್ಟಿಯಾದ ಈ ರೆಸಿಪಿ ಆಗಿದೆ. ಇನ್ಸ್ಟಂಟಾಗಿ ಕೂಡ ರೆಡಿ ಆಗುತ್ತೆ, ತುಂಬಾ ಟೇಸ್ಟಿ ಕೂಡ ಆಗಿರುತ್ತೆ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ. Thank you.